ಥು, ನಾಚಿಕೆ ಆಗೋದಿಲ್ವಾ ನಿನಗೆ? ಮೂರು ಹೊತ್ತು ಊಟ ಊಟ ಅಂತ ಸಾಯ್ತಾ ಇರ್ತೀಯಲ್ಲ, ಬಿಡಿ ಕಾಸು ಕಿಮ್ಮತ್ತಿಲ್ಲದ ಮನುಷ್ಯ ನೀನು. ನವ ಚೈತನ್ಯ ತುಂಬಿಕೊಳ್ಳದೆ ಮೂರು ಹೊತ್ತು ಊಟ ಎಂದು ಸಾಯುವ ಬಡ ನಾಯಿ. ಮೊದಲು ಮನೆ ಕೆಲಸ ಮಾಡ್ಬೇಕು, ನಂತರ ಹೊಟ್ಟೆ ತುಂಬಾ ಊಟ, ತಿಳಿತೇನೋ?
ಅಮ್ಮ ಮಹಾತಾಯಿ ಸುವರ್ಣ, ಅಮ್ಮ ಮಹಾತಾಯಿ ಸುವರ್ಣ, ನೀನು ನನ್ನ ಸೊಸೆಯಲ್ಲವಾ? ನಿನ್ನ ಹೊಟ್ಟಿಲ ಹುಟ್ಟಿದ ಮಗನೆಂದು ತಿಳಿದು ಹೊಟ್ಟೆ ಹೊಸಿದಾಗ ಊಟ ಕೊಟ್ಟು ಪುಣ್ಯ ಕಟ್ಕೋ ತಾಯಿ. ನಿನಗ ಕೈ ಮುಗಿದು ಬೇಡ್ಕೊತೀನಿ ತಾಯಿ, ಕೈ ಮುಗಿದು ಬೇಡ್ಕೊತೀನಿ.
ನಾಯಿ ಅಂತವನೆ. ಮೂರು ಹೊತ್ತು ಕೈಯಲ್ಲಿ ಊಟದ ತಟ್ಟೆ ಇಟ್ಕೊಂಡು ಊಟ ಕೊಟ್ಟು ಪುಣ್ಯ ಕಟ್ಕೊಳ್ಳಿ, ಊಟ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ಯಾರು ಮರ್ಯಾದೆಯನ್ನು ಹೊರಜ್ ಹಾಕ್ಬೇಕಂತ ಮಾಡ್ರು ಮೋದು ಗೂಬೆ ಅಂತವನೆ.
ಅಯ್ಯೋ ದೇವರೇ, ಇದೆಂತ ಕಷ್ಟ ಕೊಡ್ತಿದ್ದೀನಪ್ಪ. ಸುವರ್ಣ, ಕೈಗೆ ಬಂದ ತೊತ್ತು ಬಾಯಿಗೆ ಬರದೆ ಮಧ್ಯಮ ಹಾರ ಹೊಡೆದು ಬಿಟ್ಟೆಲ್ಲ ತಾಯಿ ಸುವರ್ಣ. ಮಾನವ ತಿಂದು ಜೀವಿಸವನ್ನು ಅನ್ನವನ್ನು ನೆಲಸಮ ಮಾಡಿದಮ್ಮ. ಮಾ ಗಂಡ ಹೆಂಡರು ತಿಂದು ತೇಗ ತಿನ್ನಲ್ಲದಕ್ಕೆ ಅನ್ನ ಮತ್ತೆ ಕೊಡದೆ ಮತ್ತೆ ವಾರ ಹೊಡೆದು ಬಿಟ್ಟೆಲ್ಲಮ್ಮ. ಸುವರ್ಣ, ನೀವು ಗಂಡ ಹೆಂಡರು ತಿಂದು ತೇಗೆ ಉಳಿದಲ್ಲಿ ತೊಟ್ಟ ವಿಷವನ್ನ ಹಾಕಿದ್ದಾರೆ, ಅದನ್ನೆಲ್ಲ ತಿಂದು ಸತ್ತ ಹೋಗುತ್ತಿದ್ದೇನಲ್ಲಮ್ಮ, ಸತ್ತ ಹೋಗುತ್ತಿದ್ದೆ.
ಮೋದು ಗೂಬೆ ಅಂತವನೆ. ಸತ್ತು ಹೋಗೋದಾದ್ರೆ ಹೊರಗಡೆ ಎಲ್ಲಾದ್ರೂ ಹೋಗಿ ಸತ್ತು ಹೋಗು, ಅದು ಬಿಟ್ಟು ಈ ಮನೆಯಲ್ಲಿ ಸತ್ತು ಹೋದ್ರೆ ಮನೆ ಗ್ರಹಚಾರವೇ ತಪ್ಪಿ ಹೋಗುತ್ತದೆ.
ಅಷ್ಟೊಂದು ಹೊಟ್ಟೆ ಹಸಿವಾಗಿದ್ರೆ ನಿನ್ನೆ ಮಾಡಿರುವ ಹಳಸಿದ ಹಣ್ಣುವಿದೆ, ಅದನ್ನ ತಿಂದು ಸತ್ತು ಹೋಗು.
ಹಳಿಸಿದ ಅನ್ನ ಇದೇ ಹಳಿಸಿದ ಅನ್ನ ಸಿಗದೆ ಮುಂದೊಂದು ದಿನ ದುರ್ಮನಕ್ಕೀಡಾಗುವಮ್ಮ. ನಿನಗೀಗ ತಿಳಿಯದಮ್ಮ, ನಿನಗೀಗ ತಿಳಿಯದು. ಏ
ಸುವರ್ಣ, ಸುವರ್ಣ.
ಏನ್ರಿ ನೀವು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂತಿದ್ದೀರಾ? ಅದೇ ರೀತಿ ಮನೆಯಲ್ಲಿ ಕೆಲ್ಸನೂ ಸಾಕಷ್ಟಿದೆ.
ಇಲ್ಲ.
ಅಲ್ಲಿಗೆ ಇಲ್ಲಿಗೆ ಹೋಗಿ ಏನ್ ಮಾಡ್ತಾ ಇದ್ದೀರಾ? ಮೊದಲು ನೀವು ಫ್ರೆಶ್ ಅಪ್ ಆಗಿ, ಯಾಕಂದ್ರೆ ಇದು ಊಟ ಮಾಡ್ತಾ ಇದೆ, ಊಟ ಮಾಡಿಂದ ಬೂಟ್ ಎಲ್ಲ ಪಾಲಿಶ್ ಮಾಡ್ಕೊಂಡು ಬರ್ತಾರೆ, ಹುಚ್ಚಿಟ್ಟು ಹೋಗಿ.
ಇಲ್ಲ. ಇಲ್ಲ ಇಲ್ಲ, ನಾನು ಹೋಗಿ ಬೂಟ್ ಪಾಲಿಶ್ ಮಾಡ್ಕೊಂಡು ಬರ್ತೀನಿ, ಅರ್ಜೆಂಟ್ ಆಗಿದೆ.
ನಿಂತ್ಕೊಳ್ರಿ, ನೀವೇಕ್ರಿ ಹೋಗ್ತಾ ಇದ್ದೀರಾ? ಮಾವನವ್ರು ಊಟ ಮಾಡ್ತಾ ಇದ್ದಾರೆ, ಊಟ ಮುಗಿಸ್ಕೊಂಡು ಅವರೇ ಬೂಟ್ ಪಾಲಿಶ್ ಮಾಡ್ಕೊಂಡು ಬರ್ತಾರೆ. ಬೂಟ್ ಇದೆ ಹುಚ್ಚಿಡಿ ನೀವು.
ಸುವರ್ಣ, ಏನು ತಂದೆ ಕೈಯಿಂದ ಬೂಟ್ ಪಾಲಿಸ?
ಆಹಾ, ಏನೂ ಆಗೋದಿಲ್ಲ ರೀ. ಯಾಕಂದ್ರೆ ನಾವು ನೀವು ಮದ್ವೆ ಆಗುವಾಗ ಎಷ್ಟೊಂದು ಉರ್ದು ಬೀಳ್ತಾ ಇದ್ರು, ಅದೇ ನಿಮ್ಮ ತಂದೆಯವರು.
ಹೌದು ಸುವರ್ಣ, ನೀ ಹೇಳೋದು ಸತ್ಯದೆ. ಅಪ್ಪಾಜಿ, ಅಪ್ಪಾಜಿ, ಹೋಗಿ ಬೂಟ್ ಪಾಲಿಶ್ ಮಾಡ್ಕೊಂಡು ಬನ್ನಿ.
ಏನಪ್ಪ ಏನು ನಾನು
ನೀನಲ್ಲ, ನಿಮ್ಮ ಅಪ್ಪ ಸಹ ಹೋಗ್ಬೇಕು. ಹೇ, ಮುಚ್ಕೊಂಡು ಒಯ್ಬಾರ.
ಬೂಟು ಪಾಲಿಸಿ ಮಾಡಿಸ್ಕೊಂಡು ಬರ್ಲಿ?
ಹೇ ಮುದುಕನೋ ಬೆಪ್ಪನೋ, ಹೇಳಿದಷ್ಟು ಕೆಲಸ ಮಾಡೋದು ಬಿಟ್ಟು ಸುಮ್ಮನೆ ತಲೆ ಹರಟೆ ಮಾಡ್ತೀನಿ ನಿಂತಿರುವ. ಹೋಗು, ಮೊದಲೇ ಬೂಟ್ ಪಾಲಿಶ್ ಮಾಡ್ಕೊಂಡು ಬನ್ನಿ.
ಸುನೀಲ, ಮಗು ಸುನಿಲ, ಬೂಟ ಪಾಲಿಸಿ ಮಾಡಿಸಿಕೊಂಡು ಬರೋದು ಅಷ್ಟೊಂದು ದೊಡ್ಡ ಕೆಲಸವಲ್ಲಪ್ಪ. ಹಿಂದೆ ಜಗಜ್ಯೋತಿ ಬಸವನರಂತ ಸೀಮಾ ಪುರುಷರು ಮಾದರ ಹರಳಯ್ಯ ಹೊಲಿದ ಮೈ ಚರ್ಮದ ಜೋಡಗಳನ್ನು ತಲೆ ಮೇಲೆ ಹೊತ್ತಿರಂತೆ. ಮಗನಾದ ಬೂಟ ಪಾಲಿಸ ಮಾಡಿಸಿಕೊಂಡು ಬೂಟ ಪಾಲಿಸಿಕೊಂಡು ಬರುವುದಕ್ಕಿಂತ ಮೊದಲು ಒಂದೊಂದು ಮಾತನ್ನು ಹೇಳ್ತೀನಿ ಕೇಳು. ಹೆಂಡತಿಯ ಗುಲಾಮನಾಗಿ ಷಂಡನಂತೆ ಒಬ್ಬ ಗಂಡ ಮಗನೇ ಇದ್ದಾನೇನು ಅದಕ್ಕಿಂತ ಮಗನೇ ಇಲ್ಲದಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ಹೆಂಡತಿಯ ಗುಲಾಮನಾಗಾದ್ರೂ ಬಾಳ್ತೀನಿ, ಹೆಂಡತಿ ಶೀರಿ ಆದ್ರೂ ಹೋಗ್ತೀನಿ. ನೀನ್ ಯಾವನೋ ಕೇಳವನೋ.
ಏ ಸುನೀಲ, ನಾನು ಯಾರಂದಷ್ಟೊಂದು ಸರಳಬೇಕಾಗಿತ್ತು ಕೇಳ್ತೀರೋ? ಹೆಂಡತಿಯ ಮಾತೆ ಬಲಿ ಬಸ್ ಯಾದ ಹೆಂಡತಿ ಮೇಲಿನ ಪ್ರೇಮದ ಪರೆಯನ್ನು ಹರಿದು ಪ್ರೇಮಾಂತ ಕರುಣೆಯಿಂದ ದೃಷ್ಟಿಯಿಂದ ಹೃದಯ ಮುಟ್ಟಿ ನೋಡಿಕೋ. ಇದೇ ಮುದುಕನೇ ನಿನಗೆ ಹುಟ್ಟಿಸಲಿಕ್ಕೆ ಕಾರಣನಾದ ತಾಯಿಯ ಮಿಣ್ಣನಲ್ಲ ತಾಯಿಯ ಗಂಡನಂದು ನಿನ್ನ ಹೃದಯಕ್ಕೂ ಗೊತ್ತಾಗ. ನಾನು ಮನೆ ಬಿಟ್ಟು ಹೋಗಬೇಕೆಂದರೆ ನಾ ಮನೆ ಬಿಟ್ಟು ಕಟ್ಟಿಸಿದ ಮನೆ ಹೊರ ಹೋಗದೆ ಕೈಲಾದಷ್ಟು ಕೆಲಸ ಮಾಡುತ್ತಾ ಇಲ್ಲೇ ಇರುವೆ.
ರೀ, ಮುದುಗೂಬೆ ಅಂತೂ ಹೋಯ್ತು. ಅದಿಲ್ರಿ, ನೀವು ಬೆಂಗಳೂರಿಗೆ ಹೋಗಿ ಬರೋದು ಇನ್ನು ಎಷ್ಟು ದಿನ ಆಗುತ್ತೋ ಏನೋ?
ಏನಿಲ್ಲ, ಒಂದೆಂಟು ದಿನದಲ್ಲಿ ಹೊಳಿ ವಾಪಸ್ ಬಂದು ಬಿಡ್ತೀನಿ.
ಕೆಲಸ ಮುಗಿಸಿ ಆದಷ್ಟು ಬೇಗ ಬಂದ್ಬಿಡ್ರಿ.
ಬೇಗ ಬಂದು ಬಿಡ್ತೀನಿ. ಆಯ್ತು, ಸರಿನಾ? ನಾನು ಬೇಗನೆ ಹೋಗ್ಬೇಕಾಗಿದೆ, ಟೈಮ್ ಇದೆ, ಗಾಡಿ ಟೈಮ್, ನಾನು ಹೋಗ್ತೀನಿ.
ಯಾಕಂದ್ರೆ ಆಯ್ತು ರೀ, ಆದ್ರೆ ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಅಂದ್ರೆ ಒಂದು ವರ್ಷ ಕಳೆದಂತಾಗುತ್ತೆ ರೀ ನನಗೆ.
ಹೇ ಹುಚ್ಚಿ, ಬೇಜಾರು ಮಾಡ್ಕೋಬೇಡ, ಬೇಗನೆ ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದು ಬಿಡ್ತೀನಿ.
ಆಯ್ತು ರೀ.
ಓಕೆ.